ಅನೇಕ ಅನೇಕ ಒಂದು ಕಾರ್ಯಕ್ರಮದ ಇದೆ.
ಪ್ರಶಸ್ತಿ ಪ್ರದಾನ ಮಾಡಲಿದ್ದೇವೆ. 2026ನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಮಾಡಲಿದ್ದೇವೆ. ರಂಗಮ್ಮನವರ ಭೂಮಿ ಕೊಡುಗೆ ಎಂಬ ಪುಸ್ತಕವನ್ನು ಕೂಡ ಬಿಡುಗಡೆ ಮಾಡಲಿದ್ದಾರೆ ಗಣ್ಯರು. ಸಂತೋಷದಾಯಕ ಈ ಕಾರ್ಯಕ್ರಮ ಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇವೆ. ಡಾಕ್ಟರ್ ಶ್ರೀ ಅಪ್ಪಾಜಿ ಗೌಡರನ್ನು ಭಾವನೆ ಇಟ್ಕೊಂಡು ನಾವು.
ಅಜ್ಞಾನ ಎಂಬ ಅಂಧಕಾರವನ್ನು ಹೋಗಲಾಡಿಸಿ ಜ್ಞಾನ ಎಂಬ ಜ್ಯೋತಿಯನ್ನು ಬೆಳಗಿಸಿದಂಥ ಪರಮ ಪೂಜ್ಯರಿಗೆ, ವೇದಿಕೆ ಮೇಲೆ ಗಣ್ಯರಿಗೆ ಹೃತ್ಪೂರ್ವಕವಾದ ಧನ್ಯವಾದ. ಅತಿ ಪೂಜ್ಯ ಶ್ರೀಗಳು ಮತ್ತು ಗಣ್ಯಮಾನ್ಯರು ಡಿ.ವಿ. ಸದಾನಂದ ಗೌಡರು ಗೋಡೆ ದಿನ ಧನ್ಯವಾದಗಳು.
2025ರಿಂದ ಮತ್ತೆ ಶ್ರೀಮತಿ ರಂಗಮ್ಮನವರ ಹೆಸರಿಗೆಯ ಕೇಂದ್ರ ಬಿಂದು ಡಾಕ್ಟರ್ ಅಪ್ಪಾಜಿಗೌಡರು, ವಿ ಆಂಜನಪ್ಪನವರು ಮತ್ತು.
It cannot be transferred. It's a law. It's not my law. It's a land law. ಈ ವಾಸ್ತವಿಕ ಎಷ್ಟು ಯಾಮಾರಿದ್ದಾರೆ ಅಂತಂದ್ರೆ, ಇವತ್ತು ಎಷ್ಟು ಸಾವಿರ ಕೋಟಿ ಆದ ಆಸ್ತಿ ಒಂದೇ ಬೌಂಡ್ರಿ ಸಚಿವಪಾಳ್ಯ 15 ಸರ್ವೆ ನಂಬರ್, ಯಶವಂತಪುರ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ. ಇವತ್ತು ಎಷ್ಟು ಸಾವಿರ ಕೋಟಿ ಬೆಲೆ ಬಾಳುತ್ತೆ. ಆ ಆಸ್ತಿಗೆ ನಾವು ಬೆಲೆ ಕಟ್ಟಬಹುದು. ಆದರೆ ಆ ಸ್ಥಳದಲ್ಲಿ ಆಸ್ಪತ್ರೆಗಳನ್ನ, ವಿದ್ಯಾಸಂಸ್ಥೆಗಳನ್ನ ಕಟ್ಟಿ ಅಲ್ಲಿಂದ ಉಪಯೋಗ ಪಡಿತಾರಲ್ಲ ಮಕ್ಕಳು ಅಥವಾ ಶ್ರೀಸಾಮಾನ್ಯರು, ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು, ಅದಕ್ಕೆ ಬೆಲೆ ಕಟ್ಟಲಿಕ್ಕಾಗುತ್ತಾ ಜಗತ್ತಿನಲ್ಲಿ?
ಇವರು ಕೂಡ ವಿಧಾನ ಪತ್ರಿಕೆ ಸಂಪಾದಕರು.
ಟ್ರಸ್ಟ್ ಆದ್ಮೇಲೆ ಟ್ರಸ್ಟ್ಗೆ ಸಾವಿಲ್ಲ. ಆ ಟ್ರಸ್ಟ್ ಏನಿರ್ತದೆ ಅದ್ರ ಹೆಸರಿರ್ಬೇಕು. ಮನುಷ್ಯ ಸಾಯೋದು ಮಹೇಂದ್ರ ಸಿಗ್ಬೇಕಾದ್ರೆ ಪುಟ್ಟಸ್ವಾಮಿ ಅವರ ಆಸ್ತಿನ ಇದು ಫಸ್ಟ್ ಪರಿಶೀಲನೆ ಮಾಡಿ ಅಂತೇಳಿ ಡಾಕ್ಯುಮೆಂಟ್ಸ್ ಎಲ್ಲ ತರಿಸಿ ನಾವೆಲ್ಲ ಮಾಡಿದಾಗ ಅದು ಟ್ರಸ್ಟ್ ಪ್ರಾಪರ್ಟಿ, ಟ್ರಸ್ಟೇ ಸಪ್ರೇಟು, ಒಕ್ಕಲಿಗರ ಸಂಘ ಸಪ್ರೇಟು, ನಮಗೂ ಅದೆಲ್ಲ ಗೊತ್ತಿಲ್ಲ ಅಂತೇಳಿ ಇದು ರಂಗಮ್ಮ ಟ್ರಸ್ಟ್ಗೆ ಉಳಿಸ್ಬೇಕು ಅಂತ ಹೇಳಿ. ನಿಜ ನಿಜ ಹೇಳ್ಬೇಕು ಅಂದ್ರೆ ನಮ್ಮ ಕೆಲವು ಮಂತ್ರಿಗಳು ಹೆಸರು ಯಾರು ಮಾಡೋರು ಅಂತ ನಿಮ್ಗೆ ಗೊತ್ತಿರ್ತದೆ. ಮಂತ್ರಿ ಒಬ್ಬ ಮಂತ್ರಿನೂ ಸಹಾಯ ಮಾಡಿದ್ರು, ಮುಖ್ಯಮಂತ್ರಿ. ನಾನೇ DC ಆಫೀಸ್ಗೆ ಹೋಗಿ DC ಹತ್ರ ಗಲಾಟೆ ಮಾಡಿ ಬರ್ಸಿ ತಿರ್ಗಾ ಮತ್ತೆ ರಂಗಮ್ಮ ಟ್ರಸ್ಟ್ ಹೆಸರು ಉಳಿಸಿದೀವಿ. ಇದನ್ನ ಹೇಳಿದಾರೆ ಅಂತ ಹೇಳಿ ಮಾಡ್ಕೊಂಡಿದ್ದಾರೆ. ಇದೊಂದು ಸ್ವಲ್ಪ ಸರಿ ಹೋದ್ಮೇಲೆ ನೆಕ್ಸ್ಟ್ ಅದಕ್ಕೆ ಪ್ರಾರಂಭ ಮಾಡೋಣ ಅಂತ ತೀರ್ಮಾನ ಮಾಡಿದ್ವಿ.
ಅಲ್ಲೊಂದು ಸಮಾರಂಭ ಮಾಡ್ರಿ, ಕರೀರಿ, ಎಲ್ಲರೂ ಇಡೀ ಸಮಾಜದವ್ರನ್ನ ಒಂದ್ ಕಡೆ ಸೇರಿಸಿ, ಎಲ್ಲ ರಾಜಕಾರಣಿಗಳನ್ನು ಕಲಿಸಿ, ಆ ಬಿಲ್ಗೆ ಮೋಸ ಮಾಡ್ತಕ್ಕಂಥವ್ರು ಯಾರು ಉದ್ಧಾರ ಆಗಲ್ಲ. ಇದ್ರ ತಿಂದಿರ್ತಕ್ಕಂಥವ್ರು. ಇದ್ರ ಪರವಾಗಿ ಈ ಹೋರಾಟ ಮುಂದುವರಿಲಿ. ಸದಾನಂದ ಗೌಡರು ಇರ್ತಾರೆ, ಬಹುಶಃ ಅವರು ಅವ್ರನ್ನ ಮುಂದಾಳತ್ವದಲ್ಲಿ.
ಚರಿತ್ರೆಯಲ್ಲಿ ಏನಾಗುತ್ತೆ, ಗೆದ್ದವರ ಹೆಸರು ದೊಡ್ಡದಾಗಿ ನನಗೆ ಗೊತ್ತಿಲ್ಲ, ನಾನು ಗುಟ್ಟಾಗಿ ಹೋಗೋಣ ಅಂತ ಬಂದಿದ್ದೆ. ಅದಕ್ಕಿಂತ ಹೆಚ್ಚು ನಾನು ಏನು ಬರಲಿಲ್ಲ. ನಿಮಗೂ ನಮಿಗೂ ಸಮಾಜಕ್ಕೂ ಸಾರ್ವಜನಿಕರಿಗೂ ಒಂದೇ ಅಂತ ಹೇಳಿ ಕೃಷ್ಣಗೌಡರು ತಕ್ಷಣ ಫೋನ್ ಮಾಡಿದೆ.
ನೀವು ಮಾಡಿದ ಟೀಕೆಗಳೆಲ್ಲ ಸತ್ಯ, ಆದರೆ ಟೀಕೆಯ ಹಿಂದಿರುವಂಥ ಸತ್ಯವನ್ನ ಅರ್ಥ ಮಾಡಿಕೊಳ್ಳುವಂಥ ಮಾನಸಿಕತೆ ಇವತ್ತು ಸಮಾಜದಲ್ಲಿ ಕಡಿಮೆ ಆಗಿದೆ.
ಶ್ರೀ
ವೇದಿಕೆಯನ್ನು ಪ್ರಾರಂಭ ಮಾಡಿದರು. ನಾನು ಈ ಒಕ್ಕಲಿಗರ ಸಂಘಕ್ಕೆ ಬರುವ ಮೊದಲೇ ಆ ಒಂದು ವೇದಿಕೆಯಲ್ಲಿ ಸದಸ್ಯನಾಗಿದ್ದೆ. ಈ ಆಸ್ತಿ ಉಳಿಸ್ಲಿಕ್ಕೆ ಮತ್ತೆ ವಸತಿ ನಿಲಯಗಳನ್ನು ಪ್ರಾರಂಭ ಮಾಡಬೇಕು, ಎಲ್ಲ ಒಕ್ಕಲಿಗರ ಹೆಣ್ಮಕ್ಳು ಗಂಡ್ಮಕ್ಳು ವಿದ್ಯಾವಂತರಾಗಬೇಕು ಅನ್ನುವ ಏಕೈಕ ದೃಷ್ಟಿಯಿಂದ ನಾನು ಈ ಸಂಘಕ್ಕೆ ಕಾಲಿಟ್ಟೆ. ನೋಡು, ನಾನು ಆ ಒಂದು ಪ್ರಕರಣವನ್ನು ಹಿಡ್ಕೊಂಡು ನಾನು ಕಾರ್ಯದರ್ಶಿ ಆದ ಕೂಡಲೇ ಸುಪ್ರೀಂ ಕೋರ್ಟಿನ ವಿಶ್ರಾಂತ ನ್ಯಾಯಮೂರ್ತಿಗಳಾದಂಥ ಜಸ್ಟಿಸ್ ವಿ ಗೋಪಾಲ್ ಗೌಡರು, ಹೈಕೋರ್ಟ್ನ ನ್ಯಾಯಮೂರ್ತಿಗಳಾಗಿದ್ದಂಥ ನಾಗಮೋಹನ್ ದಾಸರವರು, ಜಸ್ಟಿಸ್ 33 ಗುಂಟೆ ಸರ್ವೆ ನಂಬರ್ 15ರಲ್ಲಿ ಉಳ್ಕೊಂಡಿದೆ. ಆ ಒಂದು ಟ್ರಸ್ಟ್ ಏನಿತ್ತು ಅದು ಟ್ರಸ್ಟು ನಿರ್ಜೀವವಾಗಿತ್ತು. ಆ ಟ್ರಸ್ಟ್ಗೆ ಒಕ್ಕಲಿಗರ ಸಂಘದ ಇತರೆ ಸಂಸ್ಥೆಗಳಿಂದ ದುಡ್ಡನ್ನು ಹಾಕಿ ಇವತ್ತು ಒಕ್ಕಲಿಗರ ಸಂಘದಲ್ಲಿ ಕೆಲವರು ಉದಾಸೀನ, ಈ ಭ್ರಷ್ಟಾಚಾರಿಗಳೊಂದಿಗೆ ಸೇರಿಕೊಂಡು ಭೂಗಳರೊಟ್ಟಿಗೆ ಸೇರಿಕೊಂಡು ಆಸ್ತಿ ಬಿಟ್ಕೊಡ್ಲಿಕ್ಕೆ ಕಾರಣರಾಗಿರುವುದು ದಾಖಲೆಗಳಿಂದ ದೃಢಪಟ್ಟಿದೆ. ಆಗ್ತಿಲ್ಲ. ಆದರೆ ಈಗಿರ್ತಕ್ಕಂಥ ನಿರ್ದೇಶಕರಲ್ಲಿ ಸಾಕಷ್ಟು ಒಂದು 50% ಅಷ್ಟು ಪ್ರಾಮಾಣಿಕರಿದ್ದಾರೆ.
ಸಂಘಕ್ಕೂ ಸಂಬಂಧ ಇಲ್ವೇನೋ ಅಂತ. ಅದು ಕಾಲದಲ್ಲಿ ಎಲ್ಲ ಸಮಾಜದಲ್ಲಿ ನಾವು ಎಲ್ಲರೂ ಒಳ್ಳೆಯವರೇ ಆಗ್ಬಿಟ್ಟಿದ್ರೆ ಈ ಪೊಲೀಸ್ ಸ್ಟೇಷನ್ನು, ಈ ಜೈಲುಗಳು.
ಆಸ್ತಿ ಉಳಿಲಿಕ್ಕೆ ಪ್ರಮುಖ ಕಾರಣ ಆಗಿರುತ್ತ ಮಂಜುನಾಥ್ ಹೇಳಿದಾಗೆ ಮಂಜೂರು ಒಕ್ಕಲಿಗರ ಸಂಘಕ್ಕೂ ಈ ಕೃಷ್ಣಪ್ಪ ರಂಗಮ್ಮನವರ ಹೆಸರನ್ನ ಶಿರಸ್ತಾಗಿ ಉಳಿಸುವಂತ ಇನ್ನೂ 10 ಸಂಸ್ಥೆಗಳಾಗಲಿ ತೊಂದರೆ ಇಲ್ಲ. ಯಾಕೆ ಕೃಷ್ಣ ಯಾರು ಅಂತಾನೆ ಗೊತ್ತಿಲ್ಲ ಬಹಳಷ್ಟು ಜನಕ್ಕೆ. ಈಗೇನು ಕೊಂಡಪ್ಪ ರೆಡ್ಡಿ ಅವರು ಈ ಸತಿ ಸಮಿತಿ ಬಂದ ಮೇಲೆ ತಾವೆಲ್ಲರೂ ಆ ರಂಗಮ್ಮ ಕೃಷ್ಣ ಅವರ ಒಂದು ಹೆಸರಲ್ಲಿ ಆ ವಿದ್ಯಾರ್ಥಿಗಳಿಗೆ ವಿದ್ಯಾ ಇದು ಕೊಡ್ತಾ ಇದ್ದೀರಿ ಅಲ್ವಾ, ಪ್ರತಿಭಾ ಪುರಸ್ಕಾರ ಮಾಡಿಕೊಟ್ಟು ಅದನ್ನು ಉಳಿಸುವಂತಹ ಹೋರಾಟದಲ್ಲಿ ನಿರಂತರವಾಗಿ ಯಾರ್ಯಾರು ಮುಂದೆ ನಿಂತಿದ್ದಾರೆ ಅವ್ರ ಜೊತೆನಲ್ಲಿ ಸಮಾಜ ಇರಬೇಕು.
ಅಂತ ಕೋನಪ್ಪ ರೆಡ್ಡಿ ಅವರು ಸೆಕ್ರೆಟರಿ ಆಗಿ ಬಹಳಷ್ಟು ಒಳ್ಳೆ ಕೆಲಸಗಳು ಮಾಡಿದ್ರು, ಬಹಳ ಒತ್ತಡವನ್ನು ಕೂಡ ಅನುಭವಿಸಿದ್ರು. ಆದ್ರೆ ಇಡೀ ಒಕ್ಕಲಿಗರ ಸಂಘದ ಪ್ರತಿನಿಧಿಯಾಗಿ ಆ ಪುಣ್ಯಾತ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಬಹಳ ಅಭಿನಂದನೆಗಳು ಕೂಡ ಸಲ್ಲಿಸ್ತೇವೆ. ಅವರೇ ಮುಂದೆ ಒತ್ತಾಯ ಮಾಡ್ತೇವೆ, ಅವರೇ ಲೀಡ್ ಮಾಡಬೇಕು. ಇವತ್ತು ನಮ್ಮ ಗಿರಿಯಪ್ಪನವ್ರು ಇರ್ಬೋದು, ನೇಗಿಲಯೋಗಿ ಗಿರಿಯಪ್ಪನವ್ರು ಇರ್ಬೋದು, ಹಾಗೆ ಪ್ರಸನ್ನ ಅವರು ಇರ್ಬೋದು, ಹಾಗೆ ಈಶ್ವರ್ ಇರ್ಬೋದು, ಇನ್ನೂ ಅನೇಕರು ಹೋರಾಟ ಮಾಡ್ತಾ ಇರೋಂಥವ್ರು ಎಷ್ಟು ತಂದು ನಿಮ್ಮ ಏನು ಸಭೆ ಮುಂದೆ ತಂದು ಎಲ್ಲರ ಒತ್ತಾಯ ಇದೆ. ಇದನ್ನ ಯಾವ್ದಾದ್ರು ಒಂದು ಶಾಲಾ ಕಾಲೇಜುಗಳು ಮಾಡ್ಲಿಕ್ಕೆ, ಹಾಸ್ಟೆಲ್ಗಳು ಮಾಡ್ಲಿಕ್ಕೆ, ಕೌಶಲ್ಯ ತರಬೇತಿ ಕೇಂದ್ರ ಮಾಡ್ಲಿಕ್ಕೆ ಒತ್ತಡ ಮಾಡಬೇಕು. ದಯವಿಟ್ಟು ಬಿಟ್ಕೊಟ್ಬಿಡಿ, ಬೇಕಾದ್ರೆ ನಿಮ್ಮ ಹೆಸರು ಹಾಕ್ತೀವಿ, ದಯವಿಟ್ಟು ಬಿಟ್ಕೊಡಿ. ಭವಿಷ್ಯದಲ್ಲಿ 1.20 ಅಂದ್ರೆ ಕೋಟಿ ಜನಸಂಖ್ಯೆ ಇರೋ ಈ ಒಂದು ಬೆಂಗಳೂರು ನಗರದಲ್ಲಿ ಸರಿಸುಮಾರು 40% ಜನ ಒಕ್ಕಲಿಗ ಸಮುದಾಯದವರಿದ್ದಾರೆ. ಯಾಕೆ ಗೊತ್ತಾ? ಹಳ್ಳಿಲಿ ಜಮೀನಿಲ್ಲ, ಮಳೆ ಬೀಳ್ತಾ ಇಲ್ಲ, ವ್ಯವಸಾಯ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಎಲ್ಲ ಬಂದು ಬಂದು ಟೌನ್ ಅಲ್ಲಿ ಸೇರ್ಕೊಂತ ಇದ್ದಾರೆ.
ನನ್ನ ಕುಲ ಬಾಂಧವರೇ, ಇದು ನಿಸ್ವಾರ್ಥ ಸೇವೆಯನ್ನ ಮಾಡಲಿಕ್ಕೆ ನಿಂತಿರ್ತಕ್ಕಂಥ ಒಂದು ಕಾರ್ಯಕ್ರಮ. ತಾವೆಲ್ಲರೂ ಕೂಡ ಒಕ್ಕಲಿಗ ಸಮಾಜ ಇಡೀ ದೇಶಕ್ಕೆ ಅನ್ನ ಆಗ್ತಕ್ಕಂಥ ಸಮಾಜ ನೀವು ಪಡ್ಕೊಂಡಿದ್ದೀರಿ. ಅದನ್ನ ಪ್ರೀತಿಯಿಂದ ಮತ್ತೆ ಈ ಸಮುದಾಯಕ್ಕೆ ಬಿಟ್ಟು ನೀವು ಕೂಡ ಆ ಧನ್ಯತಾ ಭಾವನೆಯ ಕಡೆಗೆ ಹೋಗಿ ಅಂತೇಳಿ ಕರೆ ಕೊಟ್ಟಿದ್ದಾರೆ. ನಮ್ದು ಅಭೂತಪೂರ್ವ ಧರ್ಮ ಅಂತ.
ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರುಗಳು ಅವರ ಡಾಕ್ಟರ್ ಅನಿಲ್ ಚಂದ್ರೇಗೌಡರು, ಉಪನ್ಯಾಸಕರು, ಸಂಶೋಧಕರು, ಕನ್ನಡ ಸಾಹಿತ್ಯ ರತ್ನ ಪ್ರಶಸ್ತಿ. ಸಂಕಪ್ಪ ಬ್ಯಾಕೋಡ, ಕೂಡುವಕ್ಕಲ ಮೀಸಲಾತಿ ಹೋರಾಟಗಾರರು, ಬಿಜಿ ವೆಂಕಟೇಶ್ ಗೌಡ, ರವೀಂದ್ರಕಾಂತ್, ರೋಹನ್ ಕುಮಾರ್. ಈ ಪ್ರತಿಷ್ಠಾನದ ಕಾಯಕ ಯೋಗಿಗಳು.
ಒಕ್ಕಲಿಗ ಬಂಧುಗಳಲ್ಲಿ ಮನವಿ ಮಾಡ್ಕೊಳ್ಳೋದು ನಾನೇನಪ್ಪಾ ಅಂದ್ರೆ, ರಮೇಶ್ ರಾಮೇಗೌಡ ಬೈರಾಪಟ್ಟಣ ಆದ ನಾನು ಇಡೀ ಒಕ್ಕಲಿಗ ಸಮುದಾಯಕ್ಕೆ ನಾನು ಕೊಡುವ ಈ ಮೂಲಕ ಸಂದೇಶ ಏನು ಅಂದರೆ, ನಾವೆಲ್ಲರೂ ಒಂದಾಗಿರೋಣ, ಯಾರಲ್ಲೂ ವೈಮನಸ್ಸು ಬೇಡ.
ಕಾರ್ಯಕ್ರಮ ಶುಭವಾಗಿ ನಡೆದಿದೆ. ಈ
ಏನು ಈ 96 ಎಕರೆ 35 ಕುಂಟೆ ಆಸ್ತಿಯಲ್ಲಿ 44 ಎಕರೆ 33 ಕುಂಟೆ ಬಂದಿದೆಯೋ ಅದರಲ್ಲಿ ಎಲ್ಲ ರೀತಿಯಾದಂಥ ಜ್ಞಾನ, ಆರೋಗ್ಯ, ವಿವಿಧ ಕ್ಷೇತ್ರಗಳಿಗೆ ಸರ್ವ ಜನತೆಗೂ ಕೂಡ ಅಭಿವೃದ್ಧಿ ಪಥದ ದಾರಿಯತ್ತ ಸಾಗುವಂಥ ಒಂದು ಕಾರ್ಯಕ್ರಮವನ್ನು ಮಾಡೋಣ. ದಯಮಾಡಿ ಎಲ್ಲ ಒಕ್ಕಲಿಗ ಸಂಘದವರೇ, ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಅಡಿಯಲ್ಲೇ ನಾವು ಮಾಡಿರೋದು. ಅಧ್ಯಕ್ಷರು ನಾವು ತುಂಬ ಹೃದಯದಿಂದ ಕರೆದೆ ನಾನು. ನಿಮ್ಮ ಮುಂದಾಳತ್ವದಿಂದ ಈ ಇಡೀ ಒಕ್ಕಲಿಗ ಸಮಾಜ ನಿಂತಿರುತ್ತೆ. ಈ ಒಂದು 44 ಎಕರೆ 33 ಕುಂಟೆ ಈ ಸಮುದಾಯಕ್ಕೆ ಒಂದೇ ಸೂರಾಗಿದೆ. ಆ ಒಂದೇ ಸೂರಿನ ಅಡಿಯಲ್ಲಿ ಸರ್ವತೋಮುಖ ಬೆಳವಣಿಗೆಗೆ ನಾವೆಲ್ಲ ಕಾರಣೀಭೂತರಾಗೋಣ ಅಂತೇಳಿ ಈ ಮೂಲಕ ನಿಮ್ಮೆಲ್ಲರನ್ನ ನಾನು ಮನವಿ ಮಾಡ್ಕೊಳ್ತೇನೆ. ಮತ್ತೊಂದು ಸಾರಿ ಒಕ್ಕಲಿಗ ಬಂಧುಗಳೇ, ನಾವೆಲ್ಲರೂ ಒಗ್ಗಟ್ಟಾಗಿ ಈ ಸಮಾಜಕ್ಕೆ ಒಂದು ರೀತಿಯ ಉತ್ತಮ ಕೊಡುಗೆಯನ್ನು ಕೊಡೋಣ, ಜ್ಞಾನ ಕೇಂದ್ರ, ನಿರೋಗಿ ಕೇಂದ್ರಗಳನ್ನು ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಒಕ್ಕಲಿಗ ಬಂಧುಗಳೇ, ನೀವೆಲ್ಲ ಇದಕ್ಕೆ ಕೈ ಜೋಡಿಸಿ.